ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಪಂಚಲೋಹ ಬ್ಯಾಂಗಲ್ಸ್ನ ತೊಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಪಂಚಲೋಹದಲ್ಲಿ ಪಾಟ್ಲಿಯಲ್ಲಿ ಲಕ್ಷ್ಮಿ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇದು ವಾಟರ್ ಪ್ರೂಫ್ದು, ರಾಣಿಗೋಲ್ಡ್ದು ಬ್ರ್ಯಾಂಡೆಡ್ ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಹೆವಿ ಕ್ವಾಲಿಟಿ ಇದೆ ನೋಡಿ. ಒಳಗಡೆ ಅಂತೂ ರಾಣಿಗೋಲ್ಡ್ ಅಂದರೆ ಗೊತ್ತಲ್ಲ, ಒಳಗಡೆ ಸಕ್ಕ ಸ್ಮೂತಾಗಿರುತ್ತೆ, ಬೆಣ್ಣೆ ಬೆಣ್ಣೆ ಥರ ಇರುತ್ತೆ. ಕೈಯನ್ನು ಹಾಕಿದ ತಕ್ಷಣ ಒಳಗಡೆ ಹೊಟ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಸ್ನೇಹಿತರೆ, ನೀವು ಬ್ಯಾಂಗಲ್ಗಳನ್ನು ತೊಗೋಬೇಕಾದ್ರೆ ಒಂದು ಸೈಜ್ ಜಾಸ್ತಿ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ನಿಮ್ಮದು ಎಕ್ಸಾಂಪಲ್ ಒಂದು 24 ಇದ್ದರೆ ನಿಮ್ಮದು 26 ತೊಗೊಳ್ಳಿ. ಸೊ ನಮ್ಮ ಹತ್ರ ಬ್ಯಾಂಗಲ್ಲು 24, 26 ಮತ್ತು 28 ಸೈಜಲ್ಲಿ ಸಿಗುತ್ತೆ. ತುಂಬ ರೇರ್ ಕಟಿಂಗ್ಸ್ ಸ್ನೇಹಿತರೆ, ಯಾಕೆಂದರೆ ಲಕ್ಷ್ಮಿ ವಿತ್ ಪಾಟ್ಲಿ ಬರೋದು ತುಂಬಾ ರೇರು. ಸೊ ಸಖತ್ತಾಗಿದೆ ಅಲ್ಲ ಕ್ವಾಲಿಟಿ? ಪಂಚಲೋಹದ್ದು, 2 ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 450 ನಾಲ್ಕು ಬ್ಯಾಂಗಲ್ಗೆ. ಮತ್ತು 24, 26, 28 ಮೂರು ಸೈಜ್ ಸಿಗುತ್ತೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಗ್ರೀನ್ ಕಲರ್ ಸ್ಟೋನ್ ಒಂದು ನಕ್ಲೆಸ್ನ ತೊಗೊಂಬಂದಿನಿ. ನಕ್ಲೆಸ್ ಆಗು ಯೂಸ್ ಮಾಡ್ಬೋದು, ಚೋಕರ್ ಆಗು ಯೂಸ್ ಮಾಡ್ಬೋದು ಸ್ನೇಹಿತರೆ. ಹೆವಿ ಕ್ವಾಲಿಟಿ ಇದೆ. ನೋಡ್ತಾ ಇದ್ರಲ್ಲ, ಕೆಳಗಡೆ ಬಂದು ವೈಟ್ ಸ್ಟೋನ್ಗಳು ಮೂರು ಸ್ಟೋನ್ ಹಾಕಿದರೆ, ಅದ್ರ ಮೇಲ್ಗಡೆ ದಪ್ಪದು ಒಂಥರ ತುಂಬ ಸಖತ್ತಾಗಿರುವಂತಹ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಮತ್ತೊಂದು ಸ್ಟೋನ್, ವೈಟ್ ಸ್ಟೋನ್ ಹಾಕಿದ್ದಾರೆ. ಆ ನಂತರ ನೋಡಿ, ಅದನ್ನು ಹೋಲ್ಡ್ರಾಗೆ ರೌಂಡಾಗಿ ಮಾಡಿ ಆ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸ್ತಿದೆ ಸ್ನೇಹಿತರೆ. ಮತ್ತು ಅದಕ್ಕೊಂದು ಪಟ್ಟಿ ಚೈನ್ ಹಾಕಿದ್ದಾರೆ. ಈ ನಮ್ಮಲ್ಲಿ ಸಿಗುವಂತಹ ಚೈನ್ಗಳೇನಿದ್ದಾವೆ, ಇದೆಲ್ಲ ಹೆವಿ ಕ್ವಾಲಿಟಿ ಚೈನ್ಗಳು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗೋದು, ಆ ಥರ ಚಾನ್ಸಸ್ಸೇ ಇಲ್ಲ. ಯಾಕೆಂದರೆ ನಾವು ಯೂಸ್ ಮಾಡುವಂತಹ ಒಂದು ಮೆಟೀರಿಯಲ್ ಬಂದು ಕಾಪರ್ ಆಗಿರುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ನಾವೇ ಥ್ರೆಡ್ಡನ್ನು ಕೊಡ್ತೀವಿ. ನೀವು ಥ್ರೆಡ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅದು ಫ್ರೀ ಆಫ್ ಕಾಸ್ಟು. ಮತ್ತು all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. 2 ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದರೆ ಜಸ್ಟ್ 300ಗೆ ನೆಕ್ಲೆಸ್ನ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಹೆವಿ ಸ್ಟೋನ್ ಇರುವಂತಹ ಒಂದು ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ಸು. ನೋಡಿ, ನಿಧಾನಕ್ಕೆ ತೋರಿಸ್ತೀನಿ ಹೆಂಗಿದೆ ಡಿಸೈನ್ ಅಂತ. ಪರ್ಲು ಅಷ್ಟೇ, ಕ್ರೀಮಿಶ್ ಪರ್ಲ್ ಇದೆ. ವೈಟ್ ಒಂದು ಸ್ಟೋನ್ಗಳನ್ನು ಒಂದು ಲೇಯರ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಪೀಕಾಕ್ ಹಾಕಿ ಮಧ್ಯದಲ್ಲಿ ಒಂದು ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಆ ನಂತರ ಮಿಡ್ಲಲ್ಲಿ ಒಂದು ದೊಡ್ಡ ಪೆಂಡೆಂಟ್ ಥರ ಕಾಣಿಸುತ್ತೆ. ಸುತ್ತಲೂ ಕೂಡ ಪಿಂಕ್ ಸ್ಟೋನು, ನೆನಪಲ್ಲಿರಲಿ, ಮೆರೂನ್ ಅಲ್ಲ, ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಆ ನಂತರ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿ ಸಖತ್ತಾಗಿ ಡೆಕೋರ್ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ ಅಲ್ಲ ಚೈನು? ಬೊಂಬಾಟ ಆಗಿದೆ. ಇದೆಲ್ಲ ಫಸ್ಟ್ ಕ್ವಾಲಿಟಿ ಇದು ಸ್ನೇಹಿತರೆ. ನಿಮಗೆ ವಿತ್ ಇಯರಿಂಗ್ಸ್ ಬೇಕಂದ್ರೂ ಸಿಗುತ್ತೆ, ವಿತೌಟ್ ಇಯರಿಂಗ್ಸ್ ಬೇಕಂದ್ರೂ ಸಿಗುತ್ತೆ. ಇಯರಿಂಗ್ಸ್ ಪುಷಪ್ ಟೈಪು ಸ್ನೇಹಿತರೆ. ಇಯರಿಂಗ್ಸ್ ಬೇಕಂದರೆ 300 ಬೀಳುತ್ತೆ.
ಫುಲ್ ನೆಕ್ಲೆಸ್ ಎಲ್ಲಾನು ಸೇರಿಸ್ಬೇಕಂದ್ರೆ 1000 ಆಗುತ್ತೆ. ಬರೀ ನೆಕ್ಲೆಸ್ ಬೇಕಂದರೆ 750 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ದಿವಸ ಆದಮೇಲೆ ಶಾರ್ಟ್ ಚೈನ್, ಅದರಲ್ಲೂ ಈ ಡಿಸೈನ್ ಏನಂತ ಹೇಳ್ತೀವಿ ಅಂದರೆ ಮುಡಿ ಡಿಸೈನಲ್ಲಿ ಬಂದಿದೆ ಸ್ನೇಹಿತರೆ. ಎಷ್ಟು ಬೊಂಬಾಟಾಗಿದೆ ಅಂದರೆ, ನೋಡ್ತಾ ಇದ್ದೀರಲ್ಲ, ಮುಡಿ ಜೊತೆಗೆ ಕರಿಮಣಿ, ಅದರಲ್ಲೂ ಕೂಡ ಆರು ಕರಿಮಣಿ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅಮೇಝಿಂಗ್. ಇತ್ತೀಚೆಗಂತೂ ಈ ಥರ ಶಾರ್ಟ್ ಚೈನ್ಗಳನ್ನು ಹಾಕ್ಕೊಳ್ಳೋದು, ಶಾರ್ಟ್ ತಾಲಿಗಳನ್ನು ಹಾಕ್ಕೊಳ್ಳೋದು ಟ್ರೆಂಡ್ ಆಗಿಬಿಟ್ಟಿದೆ. ಒಂದು ದೊಡ್ಡ ತಾಲಿ ಜೊತೆಗೆ ಈ ಶಾರ್ಟ್ ತಾಲಿನೂ ಹಾಕ್ಕೊಳ್ತಾರೆ. ಈ ಥರ ಟ್ರೆಂಡ್ ಇರುವಂತಹ ಸಂದರ್ಭದಲ್ಲಿ ಇದನ್ನು, ಅದರಲ್ಲೂ ಈ ಡಿಸೈನನ್ನು ತುಂಬ ಜನ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇದನ್ನು ರೀಸ್ಟಾಕ್ ಮಾಡಿಸಿದ್ದೀವಿ. ಸಖತ್ತಾಗಿದೆ ಕ್ವಾಲಿಟಿ. ಒನ್ ಇಯರ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 400. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಿದೆಯಲ್ಲ, ಫಸ್ಟ್ ಕ್ವಾಲಿಟಿ ಸ್ಟೋನಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತಗೊಂಡಿನಿ. ಎಸ್ ಸ್ನೇಹಿತರೆ, ಇದು ಎಷ್ಟು ಫೇಮಸ್ ಅಂದರೆ ಆಲ್ಮೋಸ್ಟ್ 1 ಲಕ್ಷಕ್ಕಿಂತ ಜಾಸ್ತಿ ಇಯರಿಂಗ್ಸ್ನ ಮಾರಿದೀವಿ. ಅಷ್ಟು ಫೇಮಸ್ ಇಯರಿಂಗ್ಸು. ಬಟ್ ಆದರೆ ನೆನಪಲ್ಲಿರಲಿ, ಬೇಗ ಪರ್ಚೇಸ್ ಮಾಡಬೇಕು. ಪಟಾಪಟ ಅಂತ ಸ್ಟಾಕ್ ಖಾಲಿ ಆಗಿಬಿಡುತ್ತೆ. ಮತ್ತು ಇದೆಲ್ಲನೂ ಹೆವಿ ಕ್ವಾಲಿಟಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತಿರುಪಗಳು ಹೆಂಗಿದಾವೆ ಅಂತ. ಮತ್ತು ಆರ್ಚನ್ ಬೇರೆ, ಇಯರಿಂಗ್ಸ್ ಬೇರೆ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ವೈಟ್ ಇದೆ, ಪರ್ಪಲ್ ಇದೆ, ಡಾರ್ಕ್ ಗ್ರೀನ್ ಇದೆ, ಡಾರ್ಕ್ ಮೆರೂನ್ ಇದೆ ಮತ್ತು ಬ್ಲ್ಯಾಕ್ ಇದೆ. ಐದು ಕಲರಲ್ಲಿದೆ. ಮತ್ತು ಎಷ್ಟು ಬೇಕು ನಿಮಗೆ, ಎಷ್ಟು ಬೇಕಾದರೂ ಸಿಗುತ್ತೆ ಸ್ಟಾಕು. ಮತ್ತು ಇದಕ್ಕೆ ಎಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇರುತ್ತೆ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಮತ್ತು ರೇಟ್ ಎಷ್ಟು ಅಂತೀರಾ? ಒಂದು ಸೆಟ್ ತಗೊಂಡ್ರೆ ಜಸ್ಟ್ 350 ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಅದು ಬಿಟ್ಟು ನೀವು ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಇದು ಎಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂಥ ಫಸ್ಟ್ ಕ್ವಾಲಿಟಿ ಸ್ಟೋನ್ ಒಂದು ಬ್ಯಾಂಗಲ್ಸ್ನ ತೊಗೊಂಡಿದ್ದೀನಿ. ವಾಟ್ಸಪ್ ಚಾಟ್ ಓಪನ್ ಮಾಡಿದ್ರೆ ಸಾಕು, ಎಲ್ಲರೂ ಕೇಳೋದೇನೆಂದರೆ ಸ್ಟೋನ್ ಬ್ಯಾಂಗಲ್ ತೋರಿಸಿ ಅಂತ. ಅದೇನಂತ ಗೊತ್ತಿಲ್ಲ, ಹೊಸ ಕ್ರೇಜ್ ಸ್ಟಾರ್ಟ್ ಆಗಿದೆ ಅಂತಲೇ ಅನಿಸುತ್ತೆ. ಸೊ ಇದರಲ್ಲಿ ನಾನು ಎರಡು ಕಲರನ್ನು ತೋರಿಸಿದ್ದೀನಿ, ಗ್ರೀನ್ ಮತ್ತು ವೈಟ್ ಕಲರಲ್ಲಿ. ನಾಲ್ಕು ಬ್ಯಾಂಗಲ್ ಬೇಕಾ? ನಾಲ್ಕು ತಗೊಳ್ಳಿ. ಇಲ್ಲ, ಎರಡು ಬ್ಯಾಂಗಲ್ ಬೇಕಂದರೆ ಎರಡೇ ಕೊಡ್ತೀವಿ. ಮತ್ತೆ ಕೇಳೋದಾದರೆ ಇದು ಪ್ಯೂರ್ ಪಂಚಲೋಹದ ಮೇಲೆ ಸ್ಟೋನ್ ಬ್ಯಾಂಗಲ್ಸ್. ಈ ತರಹ ಒಂದು ಸ್ಟೋನ್ ಬ್ಯಾಂಗಲ್ಸು ಇಡೀ ಬೆಂಗಳೂರಲ್ಲಿ ಎಲ್ಲೂ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಮತ್ತು ನಿಮಗೆ 24, 26, 28 ಮತ್ತು 210ಲ್ಲೂ ಕೂಡ ಸಿಗುತ್ತೆ. ನಿಮ್ಮ ಬ್ಯಾಂಗಲ್ ಸೈಜ್ ಏನಿದೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ಮಿಣ ಮಿಣ ಅಂತ ಹೊಳಿತಿದೆ ಅಲ್ಲ, ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಹಾಗಾದರೆ ಬ್ಯಾಂಗಲ್ ರೇಟ್ ಏನು ಅಂತ ಕೇಳ್ತಿದ್ದೀರಾ? ಎರಡು ಬ್ಯಾಂಗಲ್ ತೊಗೊಳ್ತೀರಾ 400, ನಾಲ್ಕು ಬ್ಯಾಂಗಲ್ ತೊಗೊಳ್ತೀರಾ ಅದಕ್ಕೆ 750 ಅಷ್ಟೇ. 2 ಇಯರ್ಸ್ ವಾರಂಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು 2 ಗ್ರಾಮ್ ಗೋಲ್ಡಲ್ಲಿ ಒಂದು pendant with long pearl ಸೆಟ್ಟನ್ನು ತೊಗೊಂಬಂದಿನಿ. ಸಖತ್ತಾಗಿದೆ ಕ್ವಾಲಿಟಿ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಫುಲ್ ವೈಟ್ ಪರ್ಲ್ನ, ವೈಟ್ ಒಂದು ಸ್ಟೋನಲ್ಲಿ ಮಾಡಿಸಿದ್ದೀವಿ. ಸಾರಿ, ಕೆಳಗಡೆ ಪರ್ಲ್ ಇದೆ. ನಂತರ ಆ ಒಂದು ಪೆಂಡೆಂಟ್ ಶೇಪ್ ನೋಡಿ, ಅದಕ್ಕೆ ಎಲ್ಲರೂ ಫಿದಾ ಆಗಿಬಿಡ್ತೀರಾ. ಸೊ ಸಖತ್ತಾಗಿದೆ. ಎಲ್ಲ ಡ್ರೆಸ್ಗೂ ಮ್ಯಾಚಿಂಗ್ ಆಗುತ್ತೆ. ಯಾಕೆಂದರೆ ಸ್ಟೋನ್ಸ್ಗಳಿದ್ರೆ ಇಂಥದ್ದೇ ಕಲರ್ ಅಂತ ಪರ್ಟಿಕ್ಯುಲರ್ ಕಲರ್ ಇದ್ದರೆ ಕಷ್ಟ. ಬಟ್ ಇದು ಎಲ್ಲದಕ್ಕೂ ಆಗುತ್ತೆ. ಮತ್ತು ನಮ್ಮಲ್ಲಿ ಸಿಗುವಂಥದ್ದೆಲ್ಲ ಟ್ಯಾಗಡ್ ಪರ್ಲ್ ಸ್ನೇಹಿತರೆ. ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗೋದು, ಆ ಥರ ಚಾನ್ಸಸ್ಸೇ ಇಲ್ಲ. 2 ಇಯರ್ಸ್ ವಾರಂಟಿ. 2 ವರ್ಷದಲ್ಲಿ ಆ ಥರ ಏನಾದರೂ ಆದರೆ ರಿಟರ್ನ್ ಕಳಿಸಿ, ಬೇರೆದು ಕಳಿಸ್ಬಿಡ್ತೀವಿ. ಮತ್ತು ಎಕ್ಸಾಕ್ಟ್ 30 ಇಂಚಸ್ ಬರುತ್ತೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೊಟ್ಟಿದ್ದಾರೆ. Earrings push-up type, thread type ಇರೋದಿಲ್ಲ, ನೆನಪಲ್ಲಿರಲಿ. ಮತ್ತು ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ. ರೇಟ್ ಕೇಳೋದಾದ್ರೆ ಜಸ್ಟ್ 1200ಗೆ ಕೊಡ್ತಾ ಇದ್ದೀವಿ. 1200ಗೆ ಈ ಥರ ಸೆಟ್ ಸಿಕ್ಕಿದ್ರೆ ಯಾಕೆ ಬಿಡ್ಬೇಕು ನೋಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಫಿಂಗರ್ ರಿಂಗ್ಸ್ಗಳನ್ನು ತಗೊಬಂದಿನಿ. ಎಸ್ ಸ್ನೇಹಿತರೆ, ಇವೆಲ್ಲಾನು ವಂಕಿ ರಿಂಗ್ಸ್ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ವಂಕಿ ರಿಂಗ್ಸ್ಗಳನ್ನು ನೀವು ಹೆಂಗ್ ಬೇಕಾದರೂ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಚಿಕ್ಕದು ಬೇಕಾದರೂ ಮಾಡ್ಬೋದು, ದೊಡ್ಡದು ಬೇಕಾದರೂ ಮಾಡ್ಬೋದು. ನಿಮ್ಮ ಎಲ್ಲ ಫಿಂಗರ್ಗಳಿಗೂ ಕೂಡ ಅಡ್ಜಸ್ಟೇಬಲ್ ಅಂತ ಅನಿಸುತ್ತೆ. ಮತ್ತು ಇದನ್ನು ನೋಡಿ, ಎಷ್ಟು ತರಹದ ಒಂದು ಫಿಂಗರ್ ರಿಂಗ್ಸ್ ಇದ್ದಾವೆ ಅಂತ. ತುಂಬ ಅಂದರೆ ತುಂಬ ವೆರೈಟೀಸ್ ಇದ್ದಾವೆ ಅಂತ ಹೇಳ್ಬೋದು. ಅದರಲ್ಲೂ ಇದನ್ನು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಗೆಜ್ಜೆ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಹೊಸ ಟೈಪ್ದು ಇದು, ಪಂಚಲೋಹದಲ್ಲಿ ಬಂದಿದೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಇವೆಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇದೆ. ಎಸ್ಪೆಷಲಿ ಇದನ್ನು ತೋರಿಸಲೇಬೇಕು ಅಂತ ಅಂದ್ಕೊಂಡೆ ಸ್ನೇಹಿತರೆ. ಯಾಕೆಂದರೆ ನೋಡ್ತಾ ಇದ್ರಲ್ಲ, ಕೆಳಗಡೆ ಬಂದ್ಬಿಟ್ಟು ಮೂರು ಗೆಜ್ಜೆಯನ್ನು ಕೊಟ್ಟಿದ್ದಾರೆ. ಮತ್ತು ಇದು ಪಂಚಲೋಹದಾಗಿದೆ. ಮೇಲ್ಗಡೆ ಗ್ರೀನ್ ಆ್ಯಂಡ್ ಪಿಂಕು ಮತ್ತು ಓನ್ಲಿ ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ. ನಿಮ್ಗೆ ಯಾವುದಾದ್ರೂ ಬೇಕಾಗಲಿ ಸ್ನೇಹಿತರೆ, ಸ್ಕ್ರೀನ್ಶಾಟ್ ಹೊಡ್ಕೊಂಡು ಕಳಿಸಿ ಇದು ಬೇಕು ಅಂತ. ಪರ್ ಸೆಟ್ಟು ಜಸ್ಟ್ 250 ಆಗುತ್ತೆ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಿಮಗೆ ಎಷ್ಟು ಬೇಕಂದ್ರೂ ಸ್ಟಾಕ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.